ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಹೈಲಿ ಡಿಕಂಪೋಸ್ಡ್ ಒಂದು ಬಾಡಿ ಸಿಕ್ಕಿರುತ್ತೆ. ಅದರಲ್ಲಿ ಆಲ್ಮೋಸ್ಟ್ ಬಾಡಿ ಸ್ಕೆಲಿಟನ್ ಫಾರ್ಮಲ್ಲಿ ಸಿಕ್ಕಿರುತ್ತೆ, ಬರೀ ಕಾಲು ಮಾತ್ರ ಇರುತ್ತೆ. ಇದನ್ನು ನಾವು ಡೌಟ್ಫುಲ್ಲಾಗಿ one seventy four C case register ಮಾಡಿರ್ತೀವಿ. ನಂತರ ದಿನಗಳಲ್ಲಿ ಈ ಬಾಡಿ ಐಡೆಂಟಿಫೈ ಆಗುತ್ತೆ, ಇದು ಬಂದು ಮಂಜುನಾಥ್ ಗೌಡ ಅನ್ನೋರು ಬಾಡಿ ಅಂತೇಳಿ. ಅದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮಾಡಿದಾಗ ತಿಳಿದು ಬರುತ್ತೆ ಇದು ಒಂದು ಕೊಲೆ ಅಂತೇಳಿ. ನಂತರ ಇದನ್ನು ಒಂದು ಪ್ರಕರಣ, ಒಂದು ಮರ್ಡರ್ ಕೇಸಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿರ್ತೀವಿ. ಇದರಲ್ಲಿ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡ್ತೀವಿ, ಮಲ್ಲಯ್ಯ ಮತ್ತು ಸುರೇಶ್ ಅಂತ.
ಏನು ಮೇಡಮ್ ಮಂಜುನಾಥ್?
ಮಂಜುನಾಥ್ ಗೌಡ ಅನ್ನೋರು ಅದೇ ಇದರಲ್ಲಿ ಯಾರೋ ಒಂದು ಹುಡುಗಿನ ಲವ್ ಮಾಡ್ತಾ ಇರ್ತಾರೆ. ಆ ಮನೆಯವರು ಭಾಳಷ್ಟು ಸತಿ ಹೇಳಿರ್ತಾರೆ ಮಂಜುನಾಥ್ ಗೌಡ ಅವ್ರಿಗೆ, ಮಗಳಿಗೆ ತಂಟೆಗೆ ಬರದೇ ಇರ್ದಂಗೆ. ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಂಜುನಾಥ್ ಗೌಡಗೆ ಹುಡುಗಿ ಮೊಬೈಲಿಂದ ಫೋನ್ ಮಾಡಿ ಕರ್ಸ್ಕೊಳ್ತಾರೆ. ಕರ್ಸ್ಕೊಂಡು ನಂತರ ಅವ್ರನ್ನ ಮರ್ಡ್ರ್ ಮಾಡ್ತಾರೆ. ಸುಮಾರು ಏಳನೇ ತಾರೀಕು ಏಳು ಹ ಒಂದು ಬಾಡಿ ಸಿಕ್ಕಿರೋದ್ರಿಂದ ಇದು ಹೈಲಿ ಡಿಕಂಪೋಸ್ ಆಗುತ್ತೆ. ನಾಯಿಗಳು ಎಲ್ಲ ಕಿತ್ತಾಕಿರೋದ್ರಿಂದ ಆಲ್ಮೋಸ್ಟ್ ಸ್ಕೆಲಿಟನ್ ಫಾರ್ಮಲ್ಲಿರುತ್ತೆ ಬಾಡಿ. ನಂತರ ಇವರು ಏಂತಕ್ಕೋಸ್ಕರ ಈ ಥರ ಮರ್ಡ್ರ್ ಮಾಡಿದ್ದಾರೆ ಅಂತ ನಾವು ತನಿಖೆಯಿಂದ ಗೊತ್ತಾಗಿರುತ್ತೆ. ಇದು ಮಗಳು ಪ್ರೀತಿ ಮಾಡಿರೋದ್ರಿಂದ ಅವ್ರ ತಂದೆ ಮತ್ತು ಅವರ ಬ್ರದರ್ ಇಬ್ಬರು ಮರ್ಡ್ರ್ ಮಾಡಿರ್ತಾರೆ. ಒಂದು ಬಾಡಿ ಸಿಕ್ಕಿತ್ತು ನಮಗೆ, ಒಂದು ಅಗರಿ ಹತ್ರ ರಿವರ್ ಬೆಡ್ ಹತ್ರ ಒಂದು ನಿಮಿಷ ನಿಮಿಷ ಪ್ಲೇಸ್ ನೋಡ್ತೀನಿ. ಒಂದು ಹುಣಸೆ ಮರದ ತೋಪಿರುತ್ತೆ ರಾರವಿ ಹತ್ರ, ರಿವರ್ ಬೆಡ್ ಹತ್ರ ಒಂದು ಹುಣಸೆ ಮರದ ತೋಪು. ಅಲ್ಲಿ ಮರ್ಡ್ರು ಅಲ್ಲೇ ಆಗಿರುತ್ತೆ. ಮತ್ತು ಅಲ್ಲೇ ಕಾಲು ಮಾತ್ರ ಊತಿಟ್ಟಿರ್ತಾರೆ ಅಷ್ಟೇ, ಬೇರೆ ಬಾಡಿ ಪೂರ್ತಿ ಹೊರಗಡೆ ಇರುತ್ತೆ. ಅದು ಸ್ಕೆಲಿಟನ್ ಫಾರ್ಮಲ್ಲಿ ಇರುತ್ತೆ ಬಾಡಿ.
ಹೆಂಗೆ ಐಡೆಂಟಿಫೈ ಮಾಡಕ್ಕೆ ಸಾಧ್ಯ ಮೇಡಮ್ ಅದು? ಯಾಕಂದ್ರೆ ಸ್ಕೆಲಿಟಲ್ ಫಾರ್ಮ್ ಇದ್ದಿಲ್ಲ ಅಂದಾಗ ಅದೇ ಮಂಜುನಾಥ್ ಗೌಡ.
ಇವಾಗ ಡಿ ಎನ್ ಎ ಟೆಸ್ಟ್ ಕಳಿಸ್ತಾರೆ, ಅದನ್ನು ಡಿ ಎನ್ ಎ ಟೆಸ್ಟ್ ಕಳಿಸಿ ಅದರಿಂದ ಗೊತ್ತಾಗುತ್ತೆ ಅವ್ರಿಗೆ ಇನ್ವೆಸ್ಟಿಗೇಷನ್.
ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.